ಅಯ್ಯೋ.
ಹಾಂ.
ನಮಸ್ತೆ ಸ್ನೇಹಿತರೆ, ನೋಡಿ ನಮ್ಮ ಮುಂದೆ ಇರೋದು ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತಹ ವಿಶ್ವೇಶ್ವರ ಸಜ್ಜನ್ ಯಜಮಾನರಿದ್ದಾರೆ. ಇವರು ಎರಡು ಮಾತುಗಳನ್ನ ಆಡ್ತಾರೆ. ಇವತ್ತು ನಮ್ಮ ರಾಜರಾಜೇಶ್ವರಿ ನಗರದ ರೈತ ಸಂತೆಯಲ್ಲಿ ಇವರು ಭಾಗವಹಿಸಿದ್ದಾರೆ. ನನಗೆ ಇವ್ರದ್ದು ಯೂಟ್ಯೂಬ್ ವಿಡಿಯೋ ನೋಡಿದ್ದೆ ನಾನು ಕಲಾ ಮಾಧ್ಯಮದಲ್ಲಿ. ಅದ್ರ ಮುಖಾಂತರ ನಾನು ಇವಾಗ ಇವ್ರನ್ನ ರೆಕಗ್ನೈಸ್ ಮಾಡಿ ಇವಾಗ ಇಲ್ಲಿದ್ದೀನಿ. ಇವರು ಎರಡು ಮಾತು ಹೇಳ್ತಾರೆ.
ಎಲ್ಲ ಬೆಂಗಳೂರಿನ ಗ್ರಾಹಕ ದೇವರುಗಳಿಗೆ ನಮಸ್ಕಾರ. ನಾವು ಎಲ್ಲಿಯ ಅದು ಅದು ಬೆಟ್ಟ, ಅದೇ ಬೆಟ್ಟದ ಮೇಗಳಿಂದ ನೆಲ್ಲಿಕಾಯಿ, ಸಮುದ್ರದೊಳಗಣ ಉಪ್ಪು, ಎತ್ತಲಿಂದ ಎತ್ತ ಸಂಬಂಧವಯ್ಯ ಅಂತ ಹೇಳ್ತಾರೆ. ಎಲ್ಲಿಯ ಹುಲಿಕೆರೆ, ಎಲ್ಲಿಯ ಬೆಂಗಳೂರು ಬಂದುಬಿಟ್ಟಿದ್ದೀನಿ. ಆದರೂ 2 ದಿನಕ್ಕೆ ಆಗೋವಷ್ಟು ಮಾಲ್ ಅಂತ ತಂದಿದ್ದೆ, ಒಂದೇ ದಿನದ ಖಾಲಿ ಮಾಡಿಬಿಟ್ಟಿದ್ದೀರಿ. ಖಾಲಿ ಆಗ ಅಂತ ತಲುಪಿಬಿಟ್ಟಿದೆ. ಇದ್ರ ಹೆಸರು ಹುಣಸೆ ಹಣ್ಣಲ್ಲಿ ಮಾಡಿರೋದು ಮೈಂಡ್ ಫ್ರೆಶ್ ಅಂತ ಹೆಸರಿಟ್ಟಿನಿ. Mind fresh, digestion fast, gastric out ಅಂತ ಹೇಳಿ ಮಾರ್ತಾಯಿದ್ದೀನಿ. ಅದೇ ರೀತಿ ಬೇಲ್ದ ಹಣ್ಣಿನ ಬರ್ಫಿ, ಆಮೇಲೆ ಶೇಂಗಾ ಎಣ್ಣೆ, ವಿಭೂತಿ, ಹುಣಸೆಕಾಯಿ ತೊಕ್ಕು. ಕೂಡ್ಲಿಗಿ ಹುಣಸೆ ಅಂದರೆ ಭಾಳ ಗ್ರೇಟು. ಆ ಹುಣಸೆಕಾಯಿ ತೊಕ್ಕು, ಹೀಗೆ ಕೆಲವಾರು ವಸ್ತುಗಳು. ಆಮೇಲೆ ವಾಟ್ರ್ ಆ್ಯಪಲ್ ತಂದಿದ್ದೀನಿ. ನನ್ನ ಮಗ ಜೊತೆಗೆ ಬಂದಿದ್ದಾನೆ. ಈ ರೀತಿ ಗ್ರಾಹಕರು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ನಾವು ಹೇಗ್ಯಾಗೋ ಕೊಟ್ಬಿಡ್ತಿದ್ವಿ. ಈಗ ಬೆಳೆದದ್ದೊಂದು ಲಾಭ, ಮಾರಿದ್ದು ಇನ್ನೊಂದು ಲಾಭ, ಹಾಗೆ ಎರಡು ಲಾಭ ಸೇರಿ ನಾವು ಬದುಕುವ ಸ್ಥಿತಿ ನಿರ್ಮಾಣ ಆಗಿದೆ. ನಮಸ್ತೆ.
ಧನ್ಯವಾದಗಳು.
ಸಾಕಲ್ಲ ಸರ್.